ಬಂಧುಗಳೇ, ತಮಗೆಲ್ಲರಿಗೆ ನಮಸ್ಕಾರಗಳು. ನಾನು ತಮ್ಮ ಇಕ್ಬಾಲ್ ಅನ್ಸಾರಿ, ಮಾಜಿ ಸಚಿವ ಮಾತನಾಡ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ಗಂಗಾವತಿ ನಗರದಲ್ಲಿ ಪೂಜ್ಯ ಶ್ರೀ ಲಿಂಗೈಕ್ಯ ಹಾನಗಲ್ ಕುಮಾರಸ್ವಾಮಿ ಮಹಾಸ್ವಾಮಿಯವರುಗಳ 158ನೇ ಒಂದು ಜಯಂತಿಯೋತ್ಸವದ ಸಮಾರಂಭ ನಡೀತಾ ಇದೆ ಸುಮಾರು 10 ದಿನಗಳಿಂದ. ಆ ಒಂದು ಸದ್ಭಾವನಾ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ. ಅದರಲ್ಲಿಯೂ ಸಹಿತ ನಮ್ಮ ನಾಡಿನ ಪೂಜ್ಯ ಮಠಾಧೀಶರು ಆ ಒಂದು ನಮ್ಮ ಗಂಗಾವತಿಯ ಜನ್ಮಭೂಮಿ, ಗಂಗಾವತಿಯ ಕರ್ಮಭೂಮಿಯಾಗಿರ್ತಕ್ಕಂಥ ನಮ್ಮ ಗಂಗಾವತಿ, ನಮ್ಮ ಗಂಗಾವತಿ ಮೇಲೆ ನಾಡಿನ ಮಠಾಧೀಶರು ಬಂದು ತಮ್ಮ ಪುಣ್ಯದ ಪಾದಗಳನ್ನು, ಪಾದಸ್ಪರ್ಶವನ್ನು ಭೂಮಿಗೆ ಏನೋ ಮಾಡಿದ್ದಾರೆ. ಬಹಳ ತುಂಬ ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮ ಧಾರ್ಮಿಕ ಮತ್ತು ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿರ್ತಕ್ಕಂಥ ನಮ್ಮ ಪೂಜ್ಯ ಸ್ವಾಮಿಗಳವರ ಯೋಚನೆ, ದೂರದೃಷ್ಟಿಯ ಮಾನವ ಕುಲಕ್ಕೆ ಮತ್ತೆ ಯುವಕರು ಏನೋ ದುಶ್ಚಟಗಳಿಗೆ ಇವತ್ತು ಬಲಿಯಾಗ್ತಾ ಇದ್ದಾರೆ, ಬಲಿಯಾಗಿದ್ದಾರೆ, ಅಂಥವ್ರಿಗೆ ಒಂದು ಒಳ್ಳೆ ಸಂದೇಶ ಕೊಡೋದು, ಒಂದು ಒಳ್ಳೆ ಬುದ್ಧಿ ಮಾತುಗಳನ್ನು ಹೇಳೋ ಮುಖಾಂತರ ನಿಮ್ಮ ಕೆಟ್ಟ ಚಟಗಳನ್ನು ಈ ಜೋಳಿಗೆಗೆ ಹಾಕಿ ಅಂಥೇಳಿ ಒಂದು ಶಿರೋನಾಮೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ, ಅರ್ಥಪೂರ್ಣವಾಗಿರ್ತಕ್ಕಂಥ ಮಾತು. ನಿಮ್ಮ ಕೆಟ್ಟ ಚಟಗಳನ್ನು ಈ ಜೋಳಿಗೆಗೆ ಹಾಕಿ. ಅವರು ನಮ್ಮ ಈ ಜೋಳಿಗೆಗೆ ಧನ ಸಹಾಯ ಮಾಡಿ, ನಮ್ಮ ಜೋಳಿಗೆಗೆ ದುಡ್ಡು ಹಾಕಿ, ನಮ್ಮ ಜೋಳಿಗೆಗೆ ಬಂಗಾರ ಹಾಕಿ ಅಂಥೇಳಿ ಅವರು ಸ್ವಾಮಿಗಳು ಯಾರು ಕೇಳಿಲ್ಲ. ಅವ್ರು ಕೇಳದೇನು ಕೇಳ್ತಾ ಇದ್ದಾರೆ? ಯುವಕರು, ನಮ್ಮ ನಾಡಿನ ಯುವಕರು ಬಹಳ ಇವತ್ತು ಕೆಟ್ಟ ದಾರಿಗೆ ಏನು ಹೋಗ್ತಾ ಇದ್ದಾರೆ, ಅಮಾನವೀಯತೆ ಏನೋ ಸಮಾಜದಲ್ಲಿ ನಡೀತಾ ಇದೆ.
ಭ್ರಾತೃತ್ವ ಭಾವನೆ ಎಲ್ಲ ಅಳಿಸಿ ಹೋಗಿದೆ. ಇದನ್ನೆಲ್ಲವನ್ನು ಒಗ್ಗೂಡಿಸ್ಬೇಕಂತ ಹೇಳಿ ಸ್ವಾಮಿಗಳೆಲ್ಲರೂ ಈ ಒಂದು ನಮ್ಮ ಗಂಗಾವತಿ ನಗರದಲ್ಲಿ ಶ್ರೀ ಕುಮಾರೇಶ್ವರ ಜಯಂತಿ ಮಹೋತ್ಸವದ ಏನು ಸಮಿತಿಯವರಿದ್ದಾರೆ, ಆ ಸಮಿತಿಯವರು ಇಂಥ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಗಂಗಾವತಿ ನಗರದಲ್ಲಿ ಏನು ಹಮ್ಮಿಕೊಂಡಿದ್ದಾರೆ. ಅವರು ಎಲ್ಲರಿಗೆ ನಾನು ನನ್ನ ಅಂತರಾತ್ಮದಿಂದ, ನನ್ನ ಕುಟುಂಬದ ವತಿಯಿಂದ ತಮಗೆಲ್ಲರಿಗೆ ಧನ್ಯವಾದಗಳನ್ನು ಸಹಿತ ಹೇಳುತ್ತೇನೆ ಮತ್ತು ಶುಭಾಶಯಗಳು ಸಹಿತ ಹೇಳ್ತೇನೆ ಮತ್ತು ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ತುಂಬ ಅಭೂತಪೂರ್ವಕವಾಗಿರ್ತಕ್ಕಂಥ ಯಶಸ್ವಿ ತಮಗೆ ಸಿಗಲಿ ಅಂತ ಹೇಳಿ ನಾನು ಹಾರೈಸುತ್ತೇನೆ. ನಾನು ಈ ಕಾರ್ಯಕ್ರಮಕ್ಕೆ, ನಾನು ಸಮಾರೋಪ ಸಮಾರಂಭಕ್ಕೆ ಬರಬೇಕಂತ ಹೇಳಿ ನಾನು ತುಂಬ ಆಸೆ ಇಟ್ಕೊಂಡಿದ್ದೆ. ನನಗೆ ಸ್ವಲ್ಪ ಕೆಮ್ಮು ಇರೋದ್ರಿಂದ ನನಗೆ ಬರಲಿಕ್ಕೆ ಅಲ್ಲಿ ಆಗ್ತಾ ಇಲ್ಲ. ಹಾಗಾಗಿ ಈ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ ನನ್ನದೇ ಆಗಿರ್ತಕ್ಕಂಥ ಒಂದು ನಾಲ್ಕು ತೊದಲ ನುಡಿಗಳಲ್ಲಿ ಸಂದೇಶ ಶುಭಾಶಯಗಳನ್ನು ಕೊಟ್ಟಿದ್ದೇನೆ. ತಮ್ಮೆಲ್ಲರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.